ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಈ ಸಲ ಅಂತೂ ಗಿಫ್ಟಿಂಗ್ ಸ್ಯಾರಿ ಕೊಡಬೇಕು ಅಂತ ಅಂದ್ಕೊಂಡ್ರೆ ಈ ಶಾಪ್ಗೆ ವಿಸಿಟ್ ಮಾಡಿ. ಏನಕ್ಕಂದರೆ ಈ ಶಾಪಲ್ಲಿ ತುಂಬಾ ಕಲೆಕ್ಷನ್ಸ್ ಬಂದಿದೆ. ಗಿಫ್ಟ್ ಕೊಡೋದಕ್ಕೆ ಅಂತ ತುಂಬ ಕಲೆಕ್ಷನ್ಸ್ ಇದೆ. ಅಷ್ಟೇ ಅಲ್ಲದೆ ಆಫೀಸ್ ವೇರ್ಗೆ, ಡೈಲಿ ವೇರ್ಗೆ ತುಂಬಾ ಚೆನ್ನಾಗಿರುವಂಥ ಫ್ಯಾನ್ಸಿ ಸೀರೆಗಳು ಬಂದಿದೆ. ಆ ಫಂಕ್ಷನಿಗೆ ಕೂಡ ಉಡುವಂಥ ಸ್ಯಾರಿಗಳು, ಅಂದರೆ ಕಡಿಮೆ ಪ್ರೈಸ್ಗೆ ಫಂಕ್ಷನ್ಗೆ ಉಟ್ಕೊಂಡು ಹೋಗ್ಬೋದು, ಆ ಥರ ಸೀರೆಗಳು ಕೂಡ ಬಂದಿದೆ. ತುಂಬಾ ಕಲೆಕ್ಷನ್ ಚೆನ್ನಾಗಿದೆ. ಇವತ್ತು ನಾವು ವಿಡಿಯೋ ಮಾಡ್ತಿರೋದು Jaishankar Designer Hanumanthanagar Maruti ಸರ್ಕಲಲ್ಲಿ. ಈ ಶಾಪಲ್ಲಿ 300 ರೂಪಾಯಿಂದ 1 ಲಕ್ಷದವರೆಗೂ ಸೀರೆಗಳು ಸಿಗುತ್ತೆ. ತುಂಬ ಕಡಿಮೆ ಬೆಲೆಗೆ ಸೀರೆಗಳು ಬೇಕು ಅಂದರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ.
ನೋಡಿ ಮೇಡಮ್, ಎಲ್ಲ ಫ್ಲಾಶ್ ಕಲರ್ ಬರುತ್ತೆ. ತುಂಬಾ ಚೆನ್ನಾಗಿ ಕಾಣುತ್ತೆ, ದೂರಿಂದಾನು ಕಾಣ್ಬಿಡುತ್ತೆ ಈ ಫ್ಲಾಶ್ ಕಲರ್ಸ್ ಅಂತ.
ಸೂಪರ್.
ಚೆನ್ನಾಗಿರುತ್ತೆ. ಬುಟ್ಟ ನೋಡಿ, ಗೋಲ್ಡ್ ಬುಟ್ಟ ಬರುತ್ತೆ.
ಓಕೆ,
ಬಾರ್ಡರ್ ನೋಡಿ, ಕಡ್ಡಿ ಬಾರ್ಡರ್ ಬರುತ್ತೆ. ತುಂಬಾ ಚೆನ್ನಾಗಿದೆ ನೋಡಿ ಪ್ಯಾಟರ್ನ್.
ಸೊ ಸೇಮ್ ಪ್ಯಾಟರ್ನ್ ಅಲ್ವಾ ಎಲ್ಲ ಸೀರೆಗೂ?
ಹೌದು.
ಇಲ್ಲ, ಸ್ವಲ್ಪ ಚೇಂಜ್ ಇದೆಯಾ? ಇಲ್ಲ ಇಲ್ಲ, ಸೇಮ್ ಇದೆ, ಸೇಮ್ ಇದೆ.
ಹೌದು ಮೇಡಮ್, ಸೇಮ್ ಕಲರ್ಸ್ ಇದೆ.
ನೋಡಿ, ಈ ಕಲರ್ ಎಷ್ಟು ಚೆನ್ನಾಗಿದೆ ನೋಡಿ, ಇದು ರಸ್ಟ್ ಕಲರು ತುಂಬಾ ಚೆನ್ನಾಗಿದೆ.
ರಸ್ಟ್ ಕಲರ್ ಅಂತಾರಲ್ಲ, ಆ ಕಲರ್ಸ್ ಮೇಡಮ್. ಮತ್ತೆ ಆಫ್ಟರ್ ಡಿಸ್ಕೌಂಟ್ 677 ಮೇಡಮ್.
677.
ಹೌದು,
ಓಕೆ, ಇದಂತೂ ಗಿಫ್ಟಿಂಗಿಗೆ ತುಂಬಾನೇ ಚೆನ್ನಾಗಿರುತ್ತೆ. ಓನ್ ಯೂಸಿಗೆ ಕೂಡ ಅಲ್ಟಿಮೇಟ್ ಆಗಿರುತ್ತೆ.
ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ. ಆರಾಮಾಗಿ ಕೊಡ್ಬೋದು ಗಿಫ್ಟಿಂಗ್ ಪರ್ಪಸ್ ಅಂತೂ.
ಹೌದು
ತುಂಬಾ ಚೆನ್ನಾಗಿದೆ. ಲೈಟ್ ವೇಟು ಇದೆ, ಲೈಟ್ ವೇಟು ಇದೆ.
ಹೌದು, ತುಂಬಾ ಲೈಟ್ ವೇಟ್ ಇದೆ ಸ್ಯಾರಿ.
ತೋರಿಸ್ತೀನಿ ನೋಡಿ ಒಂದು ಪಲ್ಲು ಹೇಗ್ ಬರುತ್ತೆ.
ಇದೇ ಓಪನ್ ಮಾಡಿ, ರಸ್ಟ್ ಕಲರ್ ಇದೆ, ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ.
ರಸ್ಟ್ ಕಲರ್ ಓಪನ್ ಮಾಡ್ಲಾ? ಓಕೆ ನೋಡಿ ಹೇಗ್ ಬರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ.
ಇವಾಗ ಇದೇ ಅಲ್ವಾ ಟ್ರೆಂಡಿಂಗ್ ಅಲ್ಲಿ ಇರೋದು ಕಲರ್ಸ್.
ಹೌದು ಮೇಡಮ್, ಇನ್ನು ಕಾಂಟ್ರಾಸ್ಟ್ ಬ್ಲೌಸು ಹಾಕೋಬಹುದು.
ಹೌದು, ರಿಚ್ ಆಗಿದೆ ಪಲ್ಲು ಕೂಡ.
ಪಲ್ಲು ಈ ತರ.
ಸೊ ಅವಾಗಲೇ ತೋರಿಸಿದ್ರೆ ಸ್ವಲ್ಪ ಕಡ್ಡಿ ಪಲ್ಲು ತರ ಇತ್ತು, ಸ್ವಲ್ಪ ಚೆನ್ನಾಗಿದೆ ನೋಡಿ.
ಹೌದು, ಟಿಶ್ಯೂ ಪಲ್ಲು ಬರುತ್ತೆ.
ಟಿಶ್ಯೂ ಪಲ್ಲು. ಎಷ್ಟು ಚೆನ್ನಾಗಿದೆ ನೋಡಿ. ಕಲರು ತುಂಬಾ ಚೆನ್ನಾಗಿದೆ, ಡಿಸೈನ್ ಚೆನ್ನಾಗಿದೆ, ಮೆಟೀರಿಯಲ್ ಕೂಡ ಚೆನ್ನಾಗಿದೆ ನೋಡಿ.
ನೋಡಿ ಚೆನ್ನಾಗಿದೆ, light weight, soft ಇದೆ ಪ್ಲಸ್.
Light weight material ಇದೆಲ್ಲ. ಆಮೇಲೆ ಈಸಿ ಟು ಡ್ರ್ಯಾಪ್ ಇದೆಲ್ಲ, ಈಸಿಯಾಗಿ ಉಟ್ಕೋಬಹುದು.
ಹೌದು ಮೇಡಮ್, ನೀವ್ ಹೇಗ್ ಉಡ್ತೀರಾ ನೆರಿಗೆ ಹಾಗೆ ಬರುತ್ತೆ. ಈ ಸೀರೆಗೆ ಮಿಸ್ ಮ್ಯಾಚ್ ಬ್ಲೌಸು ಹಾಕೋಬಹುದು ಮೇಡಮ್.
ಹೌದು,
ನೋಡಿ, ಗೋಲ್ಡ್ blouse, any snuff colour blouse ಇದು ಬರುತ್ತೆ ರನ್ನಿಂಗ್.
ಎಷ್ಟು ಚೆನ್ನಾಗಿದೆ ನೋಡಿ. ನೀವು ಹೇಳ್ತಿರೋ ಪ್ರೈಸ್ಗೆ ತುಂಬಾನೇ ಗ್ರ್ಯಾಂಡ್ ಆಗಿದೆ ಈ ಸ್ಯಾರಿ ಅಂತ.
ಹೌದು ಮೇಡಮ್, ಬ್ಲೌಸ್ ರನ್ನಿಂಗ್ ಬರುತ್ತೆ.
ಎಷ್ಟು ಒಂದು 2000 ಮೇಲೆ ಅನಿಸ್ತಿದೆ ನಂಗೆ ಪ್ರೈಸ್, ಅಷ್ಟು ಗ್ರ್ಯಾಂಡ್ ಇದೆ ಈ ಸ್ಯಾರಿ, ತುಂಬಾ ಚೆನ್ನಾಗಿದೆ.
ಹೌದು ಮೇಡಮ್, ಆತರ ಕಾಣಿಸುತ್ತೆ, ಬಟ್ ರೀಸನೇಬಲ್ ಪ್ರೈಸ್ ಎಲ್ಲ ಇದೆ.
ಹೌದು,
ಕಲರ್ಸ್ ನೋಡಿ, ಹೌದು ರನ್ನಿಂಗ್ ಇದೆ.
ಬ್ಲೌಸ್ ಅದು ನೀವು ಪ್ಲೈನ್ ರನ್ನಿಂಗ್ ಅಲ್ಲಿ ಬ್ಲೌಸ್ ಬರುತ್ತೆ.
ಒಂದ್ ಇನ್ನೊಂದ್ ಕಲರ್, ಈ ಕಲರು ಚೆನ್ನಾಗಿದೆ, ಗ್ರೀನ್.
ಗ್ರೀನಾ ಮಾಡಿ, ಗ್ರೀನ್ ಓಪನ್ ಮಾಡಿ.
ಇದು ಓಪನ್ ಮಾಡಿ ತೋರಿಸ್ತೀನಿ ನೋಡಿ, ತುಂಬಾ ಚೆನ್ನಾಗಿದೆ ಕಲರ್ಸ್ ನೋಡಿ. ಬ್ಲೌಸ್ ರನ್ನಿಂಗ್ ಬರುತ್ತೆ, ನೀವು ಮಿಸ್ ಮ್ಯಾಚ್ ಬ್ಲೌಸ್ ಹಾಕೋಬಹುದು.
ಓಕೆ, ಎಷ್ಟು ಚೆನ್ನಾಗಿದೆ ನೋಡಿ ಗ್ರೀನ್ ಕೂಡ. ಎಲ್ಲ ಕಲರ್ಸ್ ಚೆನ್ನಾಗಿದೆ ಇದ್ರಲ್ಲಂತೂ.
ಇದೆ.
ಹೌದು ಹೌದು, ಟ್ರೆಡಿಷನಲ್ ಕಲರ್ಸ್ ಸಿಗತ್ತೆ, ಟ್ರೆಂಡಿ ಕಲರ್ಸ್ ಕೂಡ ಸಿಗತ್ತೆ ಇದ್ರಲ್ಲಿ. ಎಷ್ಟು ಚೆನ್ನಾಗಿದೆ ನೋಡಿ, ಸೂಪರ್.
ಸಿಗುತ್ತೆ ಬ್ಲೌಸ್
ಇದು ಬ್ಲೌಸ್ ಬೇಡ, ಸೇಮ್ ಪ್ರಿಂಟ್ ಬರುತ್ತೆ ಅಂದ್ರೆ ನಾವು ಕಾಂಟ್ರಾಸ್ಟ್ ಬ್ಲೌಸ್ ಕೂಡ ವೇರ್ ಮಾಡ್ಬೋದು.
ಸ್ಯಾರಿ. ಹೌದು
ಇದು ಕೂಡ ಮೆಜಂತಾ ಚೆನ್ನಾಗಿರುತ್ತೆ. ಇಲ್ಲಿರೋ ಸೀರೆಗೆ ಆಲ್ಮೋಸ್ಟ್ ಮೆಜಂತಾ ಸೆಟ್ ಆಗ್ಬಿಡುತ್ತೆ.
ಆಗುತ್ತೆ ಮೇಡಮ್. ನೋಡಿ ಅದಂತ ಇಲ್ಲಿದೆ, ಹೇಗಿದೆ ಕಲರ್, ತುಂಬಾ ಚೆನ್ನಾಗಿದೆ.
ಸೊ ಇದೆಲ್ಲ ಬನಾರಸ್ ಅಲ್ಲಿ ಬರುತ್ತೆ ಈ ಕಲರ್ಸ್ ಎಲ್ಲ.
ಹೌದು madam, dark colours, pastel shirt ಹೇಗಿದೆ ನೋಡಿ.
Super colour.
ಚೆನ್ನಾಗಿದೆ.
ಸೊ ಅದ್ರಲ್ಲಿ ಈ ಮೇರು ನೋಡಿ, ಕಂಚಿ ಕಲರೇ ಬಂದಿದೆ. ಕಂಚಿ ಸ್ಯಾರಿನಲ್ಲಿ ಬರುತ್ತೆ ಈ ಕಲರ್ಸ್ ಎಲ್ಲ.
ಹೌದು ಮೇಡಮ್. ನೋಡಿ,
ಅಷ್ಟು ಲುಕ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಸ್ಯಾರಿ ಅಂತೂ.
ಸ್ನಫ್ ಕಲರ್ ಅಂತಾರಲ್ಲ ಮೇಡಮ್, ಆ ಕಲರ್ ಇದೆ.
ಇದಂತೂ ಸ್ವಲ್ಪ ಫೇರ್ ಆಗಿರೋ ವೇರ್ ಮಾಡಿದ್ರೆ ಆ ಕಂಚಿ ಸೀರೆ ಉಟ್ಟಂಗೆ ಕಾಣಿಸುತ್ತೆ. ಅಷ್ಟು ಚೆನ್ನಾಗಿದೆ ನೋಡಿ.
ಕಾಣಿಸುತ್ತೆ. ನೋಡಿ.
ಪಲ್ಲು ನೋಡಿ, ನೀಟಾಗಿ ಕಾಣಿಸ್ತಿದೆ ಈ ಸ್ಯಾರಿನಲ್ಲಿ.
ಪಲ್ಲು ನೋಡಿ ಮೇಡಮ್. ಇದಕ್ಕಂತೂ ಗ್ರೀನ್ ಕಲರ್ ಮಿಸ್ ಮ್ಯಾಚ್ ಹಾಕಿದ್ರೆ ಬ್ಲೌಸ್ ತುಂಬಾ ಚೆನ್ನಾಗಿ ಕಾಣುತ್ತೆ.
ಹೌದು, ಕಂಚಿ ಲುಕ್ ಬರುತ್ತೆ ಅವಾಗ.
ಹೌದು ಮೇಡಮ್. ನೋಡಿ ಎಷ್ಟು ಚೆನ್ನಾಗಿದೆ.
ಸೂಪರ್. ಪ್ರೈಸ್ ಕೂಡ ತುಂಬಾ ಕಡಿಮೆ ಇದೆ.
ರೀಸನಬಲ್.
ಗಿಫ್ಟಿಂಗ್ ಕೂಡ ಕೊಡ್ಬೋದು, ಓನ್ ಯೂಸ್ ಕೂಡ ಮಾಡ್ಬೋದು. ತುಂಬಾ ಚೆನ್ನಾಗಿದೆ.
ಆರಾಮಾಗಿ green,
ಹಾ,
yellow, royal blue, orange.
yellow, royal blue. ನೋಡಿ ಎಷ್ಟು ಚೆನ್ನಾಗಿದೆ ಆರೆಂಜ್ ಕೂಡ.
Orange open ಮಾಡಿ ತೋರಿಸ್ತೀನಿ ನೋಡಿ ಮೇಡಮ್, ಎಷ್ಟು ಚೆನ್ನಾಗಿದೆ. ಹೇಗಿದೆ?
ಎಲ್ಲ ಲೇಟೆಸ್ಟ್ ಕಲೆಕ್ಷನ್ಸಾ ಇವಾಗ ಬಂದಿರೋದು?
ಹೌದು ಮೇಡಮ್. ಹೌದು ಮೇಡಮ್. ಎಷ್ಟಿರ್ಬೋದು ಪ್ರೈಸ್ ಮೇಡಮ್ ಇದು?
ಇದಾ ಒಂದು 2000 ಇರ್ಬೋದು.
ಹಾ. ಇಲ್ಲ ಮೇಡಮ್, ಜಸ್ಟ್ 636.
ಓ ಹೌದು, ಇನ್ನೇನ್ ಮತ್ತೆ.
ಶಾಕ್ ಆದ್ರ ಮೇಡಮ್? ಅದಕ್ಕೆ ನೋಡಿ, ತುಂಬಾ ಚೆನ್ನಾಗಿದೆ. ಪ್ಲೇನು ಕೇಳ್ತಾರೆ,
ನಾನೆಲ್ಲ ರೇಷ್ಮೆ ತರ ಅನ್ಕೊಂಡೆ ಇದು ನೋಡ್ಬಿಟ್ಟು.
ರೇಷ್ಮೆ ತರ ಕಾಣಿಸುತ್ತೆ, ಆರಾಮಾಗಿ ಉಡ್ಬೋದು ಮೇಡಮ್.
ಏನ್ ಮೆಟೀರಿಯಲ್ ಇದು?
Material raw silk material, plain ಬರುತ್ತೆ ಮೇಡಮ್.
Raw silk ಪ್ಲೈನ್ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ ಕಲರ್ಸ್ ಎಲ್ಲ.
ನೋಡಿ, ಪ್ಲೇನ್ ಕೇಳ್ತಾ ಇರ್ತಾರೆ ಮೇಡಮ್. ನೋಡಿ,
ಹೌದು, ಅದ್ರಲ್ಲಿ ಈ ಮೆಜಂತ ಅಂತೂ ರೇಷ್ಮೆ ತರನೇ ಕಾಣಿಸ್ತಾ ಇದೆ.
ಕಲರ್ಸ್ ಅಂತೂ ಇನ್ನ ಚೆನ್ನಾಗಿರೋ ಕಲರ್ಸ್.
ಅಷ್ಟು ಚೆನ್ನಾಗಿದೆ ಕಲರ್ಸ್ ಎಲ್ಲ.
ಎಷ್ಟು ಕಲರ್ಸ್ ಇದೆ ಮೇಡಮ್ ನೋಡಿ, 10 ಕಲರ್ಸ್ ಇದೆ, 10-12 ಕಲರ್ಸ್.
ಹಾ, 12 ಕಲರ್ಸ್ ಬಂದಿದೆ.
ಹೌದು ನೋಡಿ,
ಎಲ್ಲ ಕಲರ್ಸು ಸೂಪರ್ ಆಗಿದೆ ನೋಡಿ. ಅವಾಗಲೇ ತೋರಿಸಿರಲ್ಲ ಒಂದು ಸೇಮ್ ಮೆಟೀರಿಯಲ್ ಇದು.
ಎಷ್ಟು ಕಲರ್ಸ್ ಇದೆ. ಹೌದು ಮೇಡಮ್, ಅದ್ ಬುಟ್ಟ ಬರುತ್ತೆ ಅದಕ್ಕೆ. ಅದು 677.
ಓಕೆ, ಹಾ,
ನೀವು ಹೇಳಿದ್ರಲ್ಲ ಮೇಡಮ್ 2000 ಇರ್ಬೋದು, ಬಟ್ ಇಲ್ಲ, 636 ಇದೆ.
ಓಕೆ, ಇದು ಬುಟ್ಟ ಬರುತ್ತೆ.
ರೀಸನೇಬಲ್ ಪ್ರೈಸ್ ಅಲ್ಲಿ.
ಇದಕ್ಕೆ ಎಷ್ಟು ಹೇಳಿದ್ರಿ ಪ್ರೈಸ್? 677 ಇದು.
ಹೌದು ಮೇಡಮ್, 677.
ಓಕೆ. ಓಕೆ
ಇದು 636.
ಓಕೆ.
ನೋಡಿ ಎಷ್ಟು ಚೆನ್ನಾಗಿದೆ. ಬುಟ್ಟ ಬೇಕಿದ್ರೆ ಬುಟ್ಟ ಬೈ ಮಾಡ್ಬೋದು, ಪ್ಲೇನ್ ಬೇಕಿದ್ರೆ ಪ್ಲೇನ್ ಬೈ ಮಾಡ್ಬೋದು.
ಓಕೆ ಓಕೆ, ಸೂಪರ್ ಆಗಿದೆ ನೋಡಿ.
ಹೇಗಿದೆ ನೋಡಿ.
ಸೇಮ್ ಡಿಸೈನ್, ಡಿಸೈನ್ ಕೂಡ ಚೇಂಜ್ ಇದೆ ಬಾರ್ಡರ್ದು.
ಹೌದು ಮೇಡಮ್, ಬಾರ್ಡರ್ ಡಿಸೈನ್ ಚೇಂಜ್ ಇರುತ್ತೆ, ಪಲ್ಲುನು ಚೇಂಜಸ್ ಇರುತ್ತೆ.
Okay okay ಓಕೆ ಓಕೆ.
sari full plain ಇದು. ಇದು ಬುಟ್ಟ ನೋಡಿ, ಕಲರ್ಸ್ ಎಲ್ಲ ಪ್ಲಸ್ ಲೈಟ್ ವೆಯ್ಟು ಇದೆ.
ಸೊ ಇದ್ರಲ್ಲಿ ಮೆಜಂತಾ ಲೈಟ್ ವೇಟ್ ಇದೆಯಾ?
ಹೌದು.
ಮೆಜಂತಾ ಓಪನ್ ಮಾಡೋಣ, ಚೆನ್ನಾಗಿದೆ.
ನೋಡಿ ಮೇಡಮ್, ಓಪನ್ ಮಾಡಿ ತೋರಿಸ್ತೀನಿ. ಕಲರ್ಸ್ ಅಂತೂ ಇಷ್ಟು ಕಲರ್ಸ್ ತರಿಸಿದೀವಿ.
ಎಲ್ಲ ಕಲರ್ಸ್, ಹೌದು, ಎಲ್ಲ ಕಲರ್ಸು ಚೆನ್ನಾಗಿದೆ.
ವಿಡಿಯೋ ನೋಡಿದ ತಕ್ಷಣನೇ ಬನ್ನಿ, ವಿಸಿಟ್ ಮಾಡಿ, ಸೆಲೆಕ್ಷನ್ಸ್ ಆಗುತ್ತೆ. ಇಲ್ಲಾಂದ್ರೆ ಸೇಲ್ ಆದ್ಮೇಲೆ ಬಂದ್ರೆ ಸಿಗಲ್ಲ ಸ್ಟಾಕ್ಸ್.
ಮತ್ತೆ ರಿಪೀಟ್ ಆಗಲ್ಲ ಈ ತರ ಡಿಸೈನ್ಸ್ ಇರ್ಬೋದು ಅಲ್ಲ, ಕಲರ್ ಕಾಂಬಿನೇಷನ್ಸ್, ಮೆಟೀರಿಯಲ್ಸ್.
ಹೌದು, ಮೆಟೀರಿಯಲ್ಸ್ ಆಗ್ಬೋದು. ಒಂದ್ಸತಿ ಬಂದ್ರೆ ನೆಕ್ಸ್ಟ್ ಡಿಸೈನ್ಸ್ ಬರುತ್ತೆ ಮತ್ತೆ.
ಹೌದು, ಸೇಮ್ ಡಿಸೈನ್ ಸಿಗೋದಿಲ್ಲ.
ಅದಕ್ಕೆ ಮೇಡಮ್ ವಿಡಿಯೋ ಲೇಟ್ ನೋಡ್ತಾರೆ, ಆಮೇಲೆ ಬರ್ತಾರೆ, ಅವಾಗ ಸಿಗಲ್ಲ ಮೇಡಮ್, ಬೇಜಾರಾಗುತ್ತೆ ಪಾಪ.
ಹೌದು.
ಸೊ ಅದಕ್ಕೆ ವಿಡಿಯೋ ಬರ್ತಾರೆ.
ಅದು ತುಂಬಾ ದೂರದಿಂದ ಬೇರೆ ಕೆಲವ್ರು ಬರ್ತಾರೆ.
ಹೌದು ಮೇಡಮ್,
ಆದಷ್ಟು ಬೇಗ ಬಂದ್ರೆ ಇದೆಲ್ಲ ನಿಮ್ಗೆ ಸಿಗುತ್ತೆ.
ಸಿಗುತ್ತೆ ನೋಡಿ.
ಪಲ್ಲು ನೋಡಿ ತುಂಬಾ ಯೂನಿಕ್ ಆಗಿದೆ.
ಪ್ಲೇನ್ ಬ್ಲೌಸ್ ರನ್ನಿಂಗ್ ಎಷ್ಟು ಚೆನ್ನಾಗಿದೆ.
ಓಕೆ.
ಆರಾಮಾಗಿ ಆಫೀಸ್ ವೇರು, ಇದು ಫಂಕ್ಷನ್ಸ್ಗೆ, ಲೈಟ್ ವೇಟ್ ಫಂಕ್ಷನ್ಸ್ಗೆ ಆರಾಮಾಗಿ ಉಡ್ಕೋಬಹುದು.
ಹೌದು. ಹ್ಮ್ ಹ್ಮ್ ಹೌದು.
ಎಷ್ಟು ಕಲರ್ಸ್ ಇದೆ, ಚೆನ್ನಾಗಿದೆ ಮೇಡಮ್ ನೋಡಿ.
ಸೊ ಮೆರೂನ್ ಕೂಡ ಚೆನ್ನಾಗಿದೆ ಇದರಲ್ಲಿ. ಚಾಕ್ಲೇಟ್ ಬ್ರೌನ್ ಇದೆ, ಅದು ತುಂಬಾ ಚೆನ್ನಾಗಿದೆ.
ರೇಷ್ಮೆ ಕಲರ್ ಇದೆಲ್ಲ ಬರಲ್ಲ ಆಕ್ಚುಲಿ ಬನಾರಸ್ ಅಲ್ಲಿ, ಈ ಸತಿ ಮಾಡ್ಸಿದೀವಿ ನೋಡಿ, ಎಷ್ಟು ಚೆನ್ನಾಗಿದೆ.
ಹೌದು, ರೇಷ್ಮೆ ಕಲರ್ ಇದೆಲ್ಲ. ಇಷ್ಟು ಕಡಿಮೆ ಪ್ರೈಸ್ಗೆ ಒಳ್ಳೊಳ್ಳೆ ಕಲರ್ ಸಿಗ್ತಾ ಇದೆ.
ಹೌದು ಮೇಡಮ್. ಪಲ್ಲು
ಹಾ, ಪಲ್ಲು ಕೂಡ ತುಂಬಾ ಡಿಸೆಂಟ್ ಆಗಿದೆ.
ನೋಡಿ ಎಷ್ಟು ಚೆನ್ನಾಗಿ. ಹೌದು ನೋಡಿ ಹೇಗಿದೆ ಮೇಡಮ್.
ಟಿಶ್ಯೂ ಪಲ್ಲು ತರ ಇದೆ.
ಹೌದು ಮೇಡಮ್, ರಿಚ್ ಕಲರ್ ಬಂದ ತಕ್ಷಣ ಸೇಲ್ ಆಗ್ಬಿಡುತ್ತೆ ಕಲರ್ಸ್.
ಈ ಕಲರೇ ತುಂಬಾ ರಿಚ್ ಕಲರ್, ತುಂಬಾ ಚೆನ್ನಾಗಿರುತ್ತೆ. ಹೌದು.
ನೀವು ಪ್ಲಸ್ ಹೇಗ್ ಉಡ್ತೀರಾ ಹಾಗ್ ಬರುತ್ತೆ ಇದು. ಹೇಗೆ
ಇದಕ್ಕೆ ಬ್ಲೌಸು ಸೇಮ್ ಪಲ್ಲು ಇದು ಬರುತ್ತಲ್ವಾ, ಸೇಮ್ ಕಲರ್, ರನ್ನಿಂಗ್ ಕಲರ್ ಬರುತ್ತಾ ಬ್ಲೌಸ್ ಎಲ್ಲ?
ಈ ಕಲರ್ ನೋಡಿ. ಹೌದು ಮೇಡಮ್, ರನ್ನಿಂಗ್ ಬರುತ್ತೆ.
ಓಕೆ.
ನೀವು ಕಾಂಟ್ರಾಸ್ಟ್ ಹಾಕೋಬಹುದು ಮೇಡಮ್.
ಓಕೆ.
ಅಂದ್ರೆ ನೀವು ಮಿಸ್ ಮ್ಯಾಚ್ ಕಲರು ಹಾಕೋಬಹುದು, ಅದೇ ಕಾಂಟ್ರಾಸ್ಟ್.
ಇದು ರಾಮ ಗ್ರೀನ್ ಇದೆ, ಚೆನ್ನಾಗಿದೆ ಇದು ಕೂಡ.
ಇವಾಗ ಕಲಂಕಾರಿ ಬ್ಲೌಸ್ ಟ್ರೆಂಡಿಂಗ್ ಅಲ್ಲಿ ಇದೆ, ಅದು ಮಾಡ್ಬೋದು, ಇಲ್ಲಿ ವೇರ್ ಮಾಡ್ಬೋದು.
ಓಕೆ.
ಆಫ್ ವೈಟ್ ಬ್ಲೌಸು ನೀವೇ ಕಾಂಟ್ರಾಸ್ಟ್ ಮಾಡ್ಬೋದು ನೋಡಿ. ಪಲ್ಲು ಸ್ಯಾರಿ ಪ್ಲಸ್ ನೀವು ಹೇಗ್ ಉಡ್ತೀರಾ ಹಾಗ್ ಬರುತ್ತೆ ನೆರಿಗೆ.
ತುಂಬಾ ಚೆನ್ನಾಗಿದೆ ಅಪ್ಪ, ಕಡಿಮೆ ಪ್ರೈಸ್ಗೆ ತುಂಬಾ ಚೆನ್ನಾಗಿದೆ. ಇದೆಲ್ಲ ವಾಷಿಂಗ್ ಕೂಡ ತುಂಬಾನೇ ಈಸಿ ಅಲ್ಲ?
ಹೌದು ನೋಡಿ, ಫ್ರಿಲ್ಸ್ ಹೇಗ್ ಕುತ್ಕೊಳ್ಳುತ್ತೆ, ತುಂಬಾ ಚೆನ್ನಾಗಿದೆ. ಪಲ್ಲು ನೋಡಿ, ಬ್ಲೌಸ್ ರನ್ನಿಂಗ್ ಬರುತ್ತೆ.
ಓಕೆ.
ನೀವು ಕಟ್ ಮಾಡಿಸ್ಕೋಬಹುದು, ಇಲ್ಲಾಂದ್ರೆ ನೆರಿಗೆ ಜಾಸ್ತಿ ಬರುತ್ತೆ ನೀವು ಬ್ಲೌಸ್ ಕಾಂಟ್ರಾಸ್ಟ್ ಹಾಕಿದ್ರೆ.
ಹಾ, ಸೊ ಅದ್ರಲ್ಲಿ ಬ್ಲೂ ಓಪನ್ ಮಾಡೋಣ, ಚೆನ್ನಾಗಿದೆ ಅಲ್ಲ?
ಹೌದು ಮೇಡಮ್, ಪರ್ಪಲ್ ಇದೆ, ಗ್ರೀನ್ ಇದೆ, ರಸ್ಟ್ ಬ್ಲೂ ಓಪನ್ ಮಾಡ್ಲಾ?
ಬ್ಲೂ ಓಪನ್ ಮಾಡಿ. ಏನಕ್ಕೆ ಬ್ಲೂ ಅಂದ್ರೆ ಸ್ವಲ್ಪ ಎಲ್ಲರೂ ಇಷ್ಟಪಡ್ತಾರೆ.
ಇಷ್ಟ ಪಡ್ತಾರೆ.
ಆಮೇಲೆ ರಿಚ್ ಆಗಿ ಕಾಣುತ್ತೆ ಆ ಸ್ಯಾರಿ ಯಾರು ಉಟ್ಕೊಂಡ್ರು.
ಹೌದು, ಹೇಗ್ ಬರುತ್ತೆ, ತುಂಬಾ ಚೆನ್ನಾಗಿದೆ ಕಲರ್ಸ್. ಇದು ನೋಡಿ ಮೇಡಮ್, ಎಷ್ಟು ಚೆನ್ನಾಗಿದೆ. ನೋಡಿ ಮೇಡಮ್, ಎಲ್ಲ ರೀಸನೇಬಲ್ ಪ್ರೈಸ್.
ಸೂಪರ್.
ನೋಡಿ ಮೇಡಮ್, ತುಂಬಾ ಚೆನ್ನಾಗಿರೋ ಕಲರು, ಮತ್ತೆ ಕ್ಲಾತ್ನು ಹೆವಿ ಇದೆ, ಚೆನ್ನಾಗಿದೆ, ಏನು ಆಗಲ್ಲ, ತುಂಬಾ ಚೆನ್ನಾಗಿದೆ.
ಓಕೆ, ಫ್ಯಾಬ್ರಿಕ್ ಚೆನ್ನಾಗಿದೆ ಅಂತ ಹೇಳ್ತೀರಾ. ಓಕೆ
ಆರಾಮಾಗೆ ಗಿಫ್ಟಿಂಗ್ ಪರ್ಪಸ್ಗೆ, ನಿಮ್ಗೆ ಓನ್ ಯೂಸ್ಗೆ ಕೊಡ್ಬೋದು, Reasonable price.
okay.
Border ನೋಡಿ ಚೆನ್ನಾಗಿದೆ ಬಾರ್ಡರ್.
ಸೊ ಲೋಟಸ್ ಬಾರ್ಡರ್ ಕೂಡ ಇದೆ ಅಲ್ಲ ಇದಲ್ಲೆಲ್ಲ, ಲೋಟಸ್ ಟೈಪ್ ಇದೆ ನೋಡಿ.
ಹೌದು ಮೇಡಮ್. ನೋಡಿ ಚೆನ್ನಾಗಿದೆ. ಪಲ್ಲು ಟಿಶ್ಯೂ ಪಲ್ಲು ಬರುತ್ತೆ.
ಆಮೇಲೆ ಕಲರ್ ಆಪ್ಷನ್ಸ್ ತುಂಬಾನೇ ಇದೆ ಈ ಮೆಟೀರಿಯಲ್, ತುಂಬಾ ಚೆನ್ನಾಗಿದೆ.
ಹೌದು ಮೇಡಮ್, ತುಂಬಾ ತರಿಸಿದೀವಿ ನಿಮ್ಗೋಸ್ಕರ, ಕಸ್ಟಮರ್ ಗೋಸ್ಕರ ಮೇಡಮ್.
ಇದ್ರಲ್ಲಿ ಬುಟಾನು ಸಿಗತ್ತೆ, ಪ್ಲೈನ್ ಅಲ್ಲಿ ಕೂಡ ಸಿಗತ್ತೆ. ವಿಡಿಯೋಗೋಸ್ಕರ, ಕಸ್ಟಮರ್ಗೋಸ್ಕರ. ಓಕೆ
ಅವ್ರ ರಿಕ್ವೈರ್ಡ್ ಕೇಳಿದ್ರು ಸುಮ್ಮನೆ ರೀಸನಬಲ್ ಪ್ರೈಸ್ ಅಲ್ಲಿ, ಸೊ ನಿಮ್ಗೋಸ್ಕರ ತರಿಸಿದೀವಿ, ಬನ್ನಿ.
ಓಕೆ.
ನೋಡಿ ಮೇಡಮ್, ಇವಾಗ ನಾನು ತೋರಿಸಿದ್ದು ಪ್ಲೇನ್ ಅಲ್ಲಿ ಜರಿ, ಬಟ್ ಇದು ಜರಿ ಬರಲ್ಲ, ಥ್ರೆಡ್ ಬರುತ್ತೆ ಈ ತರ.
ಥ್ರೆಡ್ ಬರುತ್ತೆ. ಓಕೆ. ಸೊ ಕೆಲವರು ಇಷ್ಟ ಪಡಲ್ಲ ಜರಿನ.
ಏನು ಇಷ್ಟಪಡಲ್ಲ, ಒಬ್ಬೊಬ್ರು ಚುಚ್ಚುತ್ತಾರೆ ಅಂತಾರೆ, ಬಟ್ ಚುಚ್ಚಲ್ಲ, ಬಟ್ ಅವ್ರ ಇಷ್ಟ. ನೋಡಿ, ಅವ್ರಿಗೂ ತರಿಸಿದೀವಿ ನಾವು.
ಹಾ
ಸಾಫ್ಟ್ ಇದೆ, ಬಟ್ ಜರಿ ಬರಲ್ಲ. ದೂರದಿಂದ ನೋಡಿ ಹೇಗ್ ಕಾಣುತ್ತೆ, ಚೆನ್ನಾಗಿದೆ.
ಹೌದು, ಫುಲ್. ಆಮೇಲೆ ಲುಕ್ ವೈಸ್ ಇದು ಕಾಟನ್ ಸೀರೆ ತರ ಕಾಣಿಸ್ತಾ ಇದೆ, ಬಟ್ ರಾ ಸಿಲ್ಕ್ ಅಂತ ಹೇಳಿದ್ರಿ.
ಹೌದು ಮೇಡಮ್, ಕಾಟನ್ ಸೀರೆ ತರ ಕಾಣಿಸುತ್ತೆ. ಹೌದು ಮೇಡಮ್, ರಾ ಸಿಲ್ಕ್ ಅಂತ ಹೇಳಿದೆ. ಚೆನ್ನಾಗಿರುತ್ತೆ, ಮೇಂಟೆನೆನ್ಸ್ ಫ್ರೀ, ಥ್ರೆಡ್ ಎಲ್ಲ ಥ್ರೆಡ್.
ಸೂಪರ್ ಆಗಿದೆ ನೋಡಿ.
ಒಬ್ಬೊಬ್ರಿಗೆ ಜರಿ ಇಷ್ಟ ಆಗಲ್ಲ, ನಂಗೆ ಥ್ರೆಡ್ ಅಲ್ಲೇ ಕೊಡಿ ಅಂತಾರಲ್ಲ, ಅವ್ರು ತಗೋಬಹುದು. ಪಲ್ಲು ನೋಡಿ
ನೋಡಿ ಎಷ್ಟು ಚೆನ್ನಾಗಿದೆ ಕಾಂಬಿನೇಷನ್. ಪಿಸ್ತಾ ಗ್ರೀನ್ಗೆ ಮೆರೂನ್ ಬಂದಿದೆ, ತುಂಬಾ ಚೆನ್ನಾಗಿದೆಪ್ಪ.
ಮೆರೂನ್ ಲೈನ್ಸ್. ಹೌದು, ಇದು ನೋಡಿ ಮೇಡಮ್,
ಏನ್ ಪ್ರೈಸ್ ಆಗ್ಬೋದು ಇದು?
ಆಫ್ಟರ್ ಡಿಸ್ಕೌಂಟ್ 864 ಅಷ್ಟೇ, ರೀಸನೇಬಲ್ ಪ್ರೈಸ್ 860 ಜಸ್ಟ್.
ಅಷ್ಟೇನಾ? ಸೂಪರ್. ಎಷ್ಟು ಚೆನ್ನಾಗಿದೆ ಗೊತ್ತಾ? ಕಲರ್ ನೋಡಿ ತುಂಬಾ ಚೆನ್ನಾಗಿದೆ, ರಿಚ್ ಕಲರ್ ಇದೆಲ್ಲ.
ಚೆನ್ನಾಗಿದೆ. ಪೇಶಲ್ ಶೇಡು ನೋಡಿ ಹೇಗ್ ಬರುತ್ತೆ,
ಸ್ಯಾರಿ ಅಂತೂ ನೋಡೋದಕ್ಕೆ ಫುಲ್ ಕಾಟನ್ ಸರನೇ ಕಾಣಿಸ್ತಾ ಇದೆ, ಬಟ್ ಇದು ರಾ ಸಿಲ್ಕ್.
ಕಾಣಿಸುತ್ತೆ. ರಾ ಸಿಲ್ಕ್ ಕ್ಲಾತು ಏನು ಅಲ್ಲ, ಸಾಫ್ಟ್ ಇದೆ.
ಹೌದು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ.
ನೀವೇ ಟಚ್ ಮಾಡಿ ಮೇಡಮ್.
ನೋಡಿ ಇದು.
ಟ್ರಾನ್ಸ್ಪರೆಂಟು ಇಲ್ಲ,
ಹೌದು, ಟ್ರಾನ್ಸ್ಪರೆಂಟ್ ಕೂಡ ಇಲ್ಲ ನಿಮ್ಗೆ. ಮ್ಯಾಚಿಂಗ್ ತುಂಬಾ ಕರೆಕ್ಟ್ ಮ್ಯಾಚಿಂಗ್ ಹಾಕ್ಬೇಕು ಅಂತಾನೂ ಏನಿಲ್ಲ ಇದಕ್ಕೆ.
ಏನು ಇಲ್ಲ. ಹೌದು, ಲೈಟ್ ವೈಟು ಇದೆ.
ಸ್ವಲ್ಪ ಏಜ್ ಆಗಿರೋರು, ಮಿಡಲ್ ಏಜ್ ಅವ್ರಿಗಂತೂ ತುಂಬಾ ಇಷ್ಟಪಡ್ತಾರೆ ಈ ಕಲರ್, ಈ ಡಿಸೈನ್ಸ್.
ಓ ಆರಾಮಾಗೆ.
ಆಮೇಲೆ ಇದು ಥ್ರೆಡ್ ವರ್ಕ್ ಇದೆಯಲ್ಲ, ತುಂಬಾ ಇಷ್ಟಪಡ್ತಾರೆ.
ಹೌದು ಮೇಡಮ್.
ಇದು ಟಿವಿ ಆಂಕರ್ಸ್ ಇರ್ಬೋದು ಅಥವಾ ಫ್ಯಾಕಲ್ಟೀಸ್ಗೆ ತುಂಬಾನೇ ಚೆನ್ನಾಗಿರುತ್ತೆ ಈ ತರ ಸ್ಯಾರಿಗಳೆಲ್ಲ.
ಒಬ್ಬೊಬ್ರು ಚೆನ್ನಾಗಿರುತ್ತೆ. ಕಲರ್ಸ್ ನೋಡಿ ಮೇಡಮ್,
ಅಲ್ಟಿಮೇಟ್ ಕಲರ್ ಇದೆ ಅದಂತೂ. ಈ ಪಿಂಕ್ ನೋಡಿ, ಅಬ್ಬಾ ಏನ್ ಸಖತ್ತಾಗಿದೆ ಇದು.
ಎಷ್ಟು ಚೆನ್ನಾಗಿದೆ. ಆರಾಮಾಗೆ ನೋಡಿ ಹೊಂಡ್ಬೋದು.
ಎಲ್ಲ ಓಪನ್ ಮಾಡಿ ತೋರಿಸ್ಬಿಡಿ ಇವತ್ತಂತೂ, ಅಷ್ಟು ಚೆನ್ನಾಗಿದೆ ಈ ಡಿಸೈನ್, ಈ ಪ್ಯಾಟರ್ನ್ ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ.
ಇಷ್ಟಪಟ್ಬಿಡ್ತಾರೆ ಮೇಡಮ್.
ಪಿಂಕಿಗೆ ಲೈಟ್ ಗ್ರೀನ್, ಗ್ರೀನ್ ಇದು ಗ್ರೀನ್ ಲೈಟ್ ಅಲ್ಲ, ಡಾರ್ಕ್ ಗ್ರೀನ್ ಇದೆ, ಚೆನ್ನಾಗಿದೆ.
ನೋಡಿ. ಹೌದು ಮೇಡಮ್, ಗ್ರೀನ್ ಬರುತ್ತೆ. ಹೌದು ಮೇಡಮ್, ನೋಡಿ
ಎಷ್ಟು ಚೆನ್ನಾಗಿದೆ ಗೊತ್ತಾ? Super colour combination.
ಹೇಗ್ ಬರುತ್ತೆ, ಎಲ್ಲ ಆರಾಮಾಗಿ ವೇರ್ ಮಾಡ್ಬೋದು.
ಓಕೆ,
ಎಷ್ಟು ಚೆನ್ನಾಗಿದೆ. ಬ್ಲೌಸ್ ರನ್ನಿಂಗ್ ಬರುತ್ತೆ.
ರನ್ನಿಂಗ್ ಬರುತ್ತಾ?
ಹೌದು, ಇದೆ ಬ್ಲೌಸ್ ರನ್ನಿಂಗ್.
ಒಂದ್ಸಲ ತೋರಿಸ್ಬಿಡಿ. ಇದೇ ಬರುತ್ತಾ? ಇಲ್ಲ ಕಾಂಟ್ರಾಸ್ಟ್ ಹಾಕ್ಬೋದು ಇದಕ್ಕೆ.
ಹೌದು ಮೇಡಮ್, ನೋಡಿ ರನ್ನಿಂಗ್ ಬರುತ್ತೆ. ಇದೆ ಸ್ಯಾರಿ ಫುಲ್ ಡಿಸೈನ್ಸು ಡಿಫ್ರೆಂಟ್ ಇದೆ, ಅದು ಚೇಂಜಸ್ ಇದೆ.
ಓಕೆ. ಹೌದು ಹೌದು, ಬುಟ್ಟ ಎಲ್ಲ ಚೇಂಜ್ ಇದೆ ಸ್ವಲ್ಪ.
ಬಾರ್ಡರ್ನು ಚೆನ್ನಾಗಿದೆ, ಇದು ಗಟ್ಟಿ ಬಾರ್ಡರ್ ಟೈಪ್ ಥ್ರೆಡ್ ಅಲ್ಲಿ ಬಂದಿದೆ. ಏನು ಇಲ್ಲ, ಆರಾಮ ವೇರ್ ಮಾಡೋದು, ಎಲ್ಲೂ ಸಿಕ್ಕಾಕೊಳ್ಳೋದು ಇಲ್ಲ. ಪ್ಲಸ್ ಲಾಕ್ ಆಗಿದೆ, ಅದು ಅಡ್ವಾಂಟೇಜ್ ಇದ್ರಲ್ಲಿ ಚೆನ್ನಾಗಿದೆ.
ಹೌದು. ಹೌದು
ನೋಡಿ ಕಲರು ಮೆಂತೆ, ಪೀಚ್, ಈ ಕಲರ್ ಬೇಕಿದ್ರೆ ಇದು ರೆಡ್, ಈ ಕಲರು ಚೆನ್ನಾಗಿದೆ ನೋಡಿ ಮೇಡಮ್,
ಹೌದು, ಅದು ಚೆನ್ನಾಗಿದೆ. ಹೌದು, ಗ್ರೀನ್ ಚೆನ್ನಾಗಿದೆ ನೋಡಿ. ಇದು ನೋಡಿ, ಇಂಗ್ಲಿಷ್ ಕಲರ್ ಇದೆ, ಇದು ಕೂಡ ಡಿಫ್ರೆಂಟ್ ಆಗಿದೆ ಅದು ಕೂಡ.
ತುಂಬಾ ಚೆನ್ನಾಗಿದೆ. ನೋಡಿ ಮೇಡಮ್.
ನೋಡಿ ಇದ್ರಲ್ಲಿ ಇದಂತೂ ಗೊತ್ತೇ ಆಗೋದಿಲ್ಲ, ಫುಲ್ ಕಾಟನ್ ತರನೇ ಕಾಣಿಸ್ತಿದೆ ಇದು.
ಹೌದು ಮೇಡಮ್, ನೋಡಿ
ಸೂಪರ್.
ಡಿಫ್ರೆಂಟ್.
ಇನ್ನೊಂದ್ಸಲ ಪ್ರೈಸ್ ಹೇಳ್ಬಿಡ್ತೀರಾ ಇದ್ರದ್ದು?
864 after discount, 860 just.
864 after discount. Super. Okay.
Colours ನೋಡಿ ಮೇಡಮ್.
ಸೊ ಈ ತರ ಸೀರೆಗಳೆಲ್ಲ ಬೇಗ ಸೇಲ್ ಆಗ್ಬಿಡುತ್ತೆ, ಆದಷ್ಟು ಬೇಗ ಬುಕ್ ಮಾಡ್ಕೋಬೇಕು.
ಹೌದು ಮೇಡಮ್, ಕರೆಕ್ಟ್. ಬೇಗ ಬುಕ್ ಮಾಡಿದ್ರೆ ನಿಮ್ಗೆ ನಿಮ್ ಮನೆಗೆ ಬರುತ್ತೆ ಇಷ್ಟು ಚೆನ್ನಾಗಿರೋ ಸೀರೆ.
ಇದು ಆರೆಂಜ್ ಇದು?
ಹೌದು ಮೇಡಮ್, ಆರೆಂಜ್ ಬರುತ್ತೆ ನೋಡಿ,
ಇಂಥ ಕಲರ್ ಚೆನ್ನಾಗಿಲ್ಲ ಅಂತ ಹೇಳೋಂಗಿಲ್ಲ, ಇದ್ರ ಎಲ್ಲಾ ಕಲರ್ಸು ಚೆನ್ನಾಗಿದೆ.
ಚೆನ್ನಾಗಿದೆ. ನಿಮ್ಗೆ ಯಾವ ಕಲರ್ ಬೇಕು ಆರಾಮಾಗಿ ಆ ಕಲರ್ ತಗೋಬಹುದು
ಓಕೆ,
ನೋಡಿ. ಎಲ್ಲ ನಿಮ್ ರೇಂಜ್ ಅಲ್ಲೇ ಇದೆ, 1000 ಒಳಗಡೆ, 1000 ಮೇಲೆ, ಅದೇ 1080, 860, 636, ಅದೇ ರೀಸನೇಬಲ್ ಪ್ರೈಸ್ ಅಲ್ಲಿ ತರಿಸ್ತೀವಿ,
ಹೌದು. ಸೊ ಟಿವಿ ಆಂಕರ್ಸ್ ಇಷ್ಟು ಕಲರ್ಸು ತಗೊಂಡ್ಬಿಟ್ರೆ ಡೈಲಿ ಒಂದೊಂದು ವೇರ್ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ.
ಮಾಡ್ಬೋದು. ಹೌದು ಮೇಡಮ್, ಆಕ್ಟರ್ಸ್ ಆರಾಮಾಗೆ ವಿಡಿಯೋ ಶೂಟ್ ಅವರು ಯಾರೋ ಬೇಕಿದ್ರೆ ತಗೋಬಹುದು.
ಓಕೆ,
ಆಕ್ಟರ್ಸ್, ಮಾಡೆಲ್ಸ್ ಏನೋ ರಿಕ್ವೈರ್ಡ್ ಇದ್ರೆ ಈ ತರ ವೆರೈಟೀಸ್ ಅಂದ್ರೆ ನಮ್ ಸ್ಟೋರಿಗೆ ವಿಸಿಟ್ ಮಾಡ್ಬೋದು.
ಸೂಪರ್ ಆಗಿದೆ.
ಇಷ್ಟಿದೆ ಕಲರ್ಸ್.
ಇದ್ರಲ್ಲೇ ಇನ್ನೊಂದು ಬೇರೆ ಡಿಸೈನ್ಸ್ ಇದೆ, ಅದು ತೋರಿಸ್ತೇನೆ.
ಅದು ಥ್ರೆಡ್ ವರ್ಕೇನಾ?
ಇಲ್ಲ, ಥ್ರೆಡ್ ಅಲ್ಲ, ಜರಿ ಬರುತ್ತೆ.
ಜರಿ.
1080.
ಓಕೆ.
ತೋರಿಸ್ತೀನಿ ನೋಡಿ. ಇದು ರಾ ಸಿಲ್ಕ್ ಮೆಟೀರಿಯಲ್ ಬರುತ್ತೆ, small border, design different, colours ನೋಡಿ ಮೇಡಮ್, ಇಷ್ಟು ಕಲರ್ಸ್ ಇದೆ.
ಇಷ್ಟು ಕಲರ್ಸ್ ಇದೆ.
After discount 1080.
Small border ಇದೆ, Kanchi border Type ಇದೆ ಅಲ್ಲ?
Small border. ಹೌದು ಮೇಡಮ್, ಡಿಸೈನ್ಸ್ ಬೇರೆ ಇದೆ.
ಹೊಸ ತರ ಡಿಸೈನ್ ಇದೆಲ್ಲ.
ಬುಟ್ಟ ಪ್ಲಸ್ ಈ ತರ ಬಂದಿದೆ, ಡಿಫ್ರೆಂಟ್.
ಓಕೆ.
ನೋಡಿ ಮೇಡಮ್, ಪಿಂಕ್ ಗೆ ರೆಡ್ ಬರುತ್ತೆ, ರೆಡ್ ಕಲರ್ ಮಿಕ್ಸ್ ಆಗಿದೆ, ಅದೇ ಡ್ಯೂಯಲ್ ಶೇಡ್.
ಹ್ಮ್ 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 ಡ್ಯೂಯಲ್ ಶೇಡ್ ಇದೆ,
ನೋಡಿ ಪಲ್ಲು ಸೂಪರ್.
ಗ್ರ್ಯಾಂಡ್ ಇದೆ.
ಹೌದು
ಸ್ಯಾರಿ ಪೂರ್ತಿ ಗ್ರ್ಯಾಂಡ್ ಇದೆ.
ಹೌದು madam, rich look,
hmm hmm hmm
border small border, Saree full 1080 ಜಸ್ಟ್.
okay. ಏನ್ ಪ್ರೈಸ್ ಆಗುತ್ತೆ? 1080.
ಡಿಫ್ರೆಂಟ್ ಬುಟ್ಟ ಪ್ಲಸ್ ಡಿಫ್ರೆಂಟ್ ಕೊಟ್ಟಿದ್ದಾರೆ ಅವ್ರು ನೋಡಿ.
ಮೆಟೀರಿಯಲ್ ಏನಿದೆ ಇದು?
Raw silk material, ಅದ್ರಲ್ಲೇ ಜರಿ ಬರುತ್ತೆ.
Raw silk material. ಅಯ್ಯೋ, ತೋರಿಸ್ತಿರೋದೆಲ್ಲ ಆಲ್ಮೋಸ್ಟ್ ರಾ ಸಿಲ್ಕ್ ಅಲ್ಲೇ ತೋರಿಸ್ತಾ ಇದ್ದೀರಾ.
ರಾ ಸಿಲ್ಕ್ ಪ್ಲೇನು ರೀಸನಬಲ್ ಪ್ರೈಸ್ ಎಲ್ಲ ಅದೇ ಎಲ್ಲ ಸ್ಟಾರ್ಟಿಂಗ್ ಇಂದ ತೋರಿಸಿದ್ದೀನಿ ನೋಡಿ.
ಓಕೆ ಓಕೆ ಓಕೆ.
ಇಲ್ಲ ರಾ ಸಿಲ್ಕ್ ಅಲ್ಲಿ ಪ್ಲೇನ್ ಇದೆ, ಬುಟ್ಟ ಇದೆ, ಥ್ರೆಡ್ ವರ್ಕ್ ಇದೆ, ಇದು ಹೆವಿ ಜರಿ ಸ್ಮಾಲ್ ಬಾರ್ಡರ್ ಈ ತರ ಇದೆ.
ಹ್ಮ್ Okay okay.
Colours ತೋರಿಸ್ತೀನಿ ನೋಡಿ ಮೇಡಮ್.
ಇದ್ರಲ್ಲಿ ಬ್ಲೌಸ್ ಯಾವ ತರ ಬರ್ಬೋದು?
ಪ್ಲೇನ್ ಬ್ಲೌಸ್ ಬರ್ಬೋದು ಮೇಡಮ್, ಇಲ್ಲಾಂದ್ರೆ ರನ್ ಇದು ಟಿಶ್ಯೂ ಬ್ಲೌಸ್, ಟಿಶ್ಯೂ ಬ್ಲೌಸ್ ಬಂದಿದೆ.
ಟಿಶ್ಯೂ ಬ್ಲೌಸ್ ಬಂದಿದೆ, ಸಖತ್ತಾಗಿದೆ ನೋಡಿ.
ಹೌದು, ಪ್ಲೇನ್ ಅನ್ಕೊಂಡೆ.
ಸ್ಯಾರಿ ಗ್ರ್ಯಾಂಡ್ ಇರುತ್ತೆ ಅವಾಗ.
ಹೌದು ಮೇಡಮ್, ಇದೆಲ್ಲ ನ್ಯೂ ಕಲೆಕ್ಷನ್ಸ್, ಎಲ್ಲ ನ್ಯೂ ಕಲೆಕ್ಷನ್ಸ್.
ನ್ಯೂ ಕಲೆಕ್ಷನ್ಸ್. ಓಕೆ.
ನಾನು ಏನ್ ತೋರಿಸಿದ್ದು ಎಲ್ಲ ನ್ಯೂ ಕಲೆಕ್ಷನ್.
ಓಕೆ.
ಇದು ನೋಡಿ ಮೇಡಮ್ ಕಲರ್ಸ್
ಸೊ ಈ ಕಲರ್ ನೋಡಿ, ತುಂಬಾನೇ ರಿಚ್ ಆಗಿದೆ ಇದು.
ಹೇಗಿದೆ, ರಿಚ್ ಲುಕ್ ಪ್ಯೂರಾ.
ನೋಡಿ, ಅದನ್ನ ಇಟ್ಟಾಗ ಗ್ರೀನ್ ಕಾಣಿಸ್ತಾ ಇದೆ, ತಗೊಂಡಾಗ ಎಲ್ಲೋ ಕಾಣಿಸ್ತಾ ಇದೆ. ಡಬಲ್ ಕಲರ್, ಡ್ಯೂಯಲ್ ಕಲರ್ಸ್ ಇರೋದ್ರಿಂದ ಚೆನ್ನಾಗಿದೆ ನೋಡಿ.
ಹೌದು ಮೇಡಮ್, ಹೌದು ಮೇಡಮ್, ಡ್ಯೂಯಲ್ ಶೇಡ್ ಕಾಣಿಸುತ್ತೆ
ಎಲ್ಲ ಕಲರ್ಸ್ ಗ್ರೀನ್ ಅಂಡ್ ಎಲ್ಲೋ ಮಿಕ್ಸ್ ಇದೆ ಈ ಕಲರ್ ಇದ್ರಲ್ಲಿ ಸ್ಯಾರಿನಲ್ಲಿ.
ನೋಡಿ,
ಎಷ್ಟು ಚೆನ್ನಾಗಿದೆ ಗೊತ್ತಾ? ಹಾ, ಸೂಪರ್ ಆಗಿದೆ. ಕಲರ್ ಕಾಂಬಿನೇಷನ್ ಅಂತೂ ಅಲ್ಟಿಮೇಟ್ ಇದೆ. ಇದು ಕಂಚಿ ಟೈಪ್ ಕೊಟ್ಬಿಟ್ಟಿದ್ದೀರಾ ನೋಡಿ.
ಕಂಚಿ ಟೈಪ್ ಕೊಟ್ಬಿಟ್ಟಿದ್ದೀನಿ.
ಇಲ್ಲಿ ಗೊತ್ತಾಗ್ತಿದೆ ನೋಡಿ, ಬಾರ್ಡರ್ ಇಲ್ಲಿ ಎಲ್ಲೋ ಬರುತ್ತೆ ನೋಡಿ, ಇಲ್ಲಿ ಎಲ್ಲೋ ಇದೆ.
ಹಾ ಹಾ,
ಸ್ಯಾರಿ ಎಲ್ಲ ಗ್ರೀನ್ ಇದೆ, ಪಲ್ಲು ಗೊತ್ತಾಗ್ತಿದೆ ನೋಡಿ, ಗ್ರೀನ್ ತರ ಶೇಡ್.
ಬ್ಲೌಸ್ ನೋಡಿ ಎಷ್ಟು ಚೆನ್ನಾಗಿದೆ ಮೇಡಮ್.
ರಿಚ್ ಆಗಿದೆ. ಬ್ಲೌಸ್ ತೋರಿಸಿ ಹಾಗೆ, ಟಿಶ್ಯೂ ಬ್ಲೌಸ್
ಬ್ಲೌಸ್ ತೋರಿಸ್ತೀನಿ ನೋಡಿ.
ತುಂಬಾ ಚೆನ್ನಾಗಿದೆ ನೋಡಿ. ಇದೆಲ್ಲ ಟಿಶ್ಯೂ ಟೈಪ್ ಇದೆ ನೋಡಿ.
ಹೌದು, ಝೂಮ್ ಮಾಡಿದ್ರೆ ನೋಡಿ ಗೊತ್ತಾಗುತ್ತೆ ನಿಮ್ಗೆ ಈ ತರ ಅಂತ.
ಹ್ಮ್
ತುಂಬಾ ಚೆನ್ನಾಗಿದೆ
ಹ್ಮ್
sari full small border, different colours ಅಂತೂ ಇನ್ನೂ ಚೆನ್ನಾಗಿದೆ ನೋಡಿ ಕಲರ್ಸ್.
ಹ್ಮ್ ಹೌದು ಹೌದು, ಎಲ್ಲ ಕಲರ್ಸು ಚೆನ್ನಾಗಿದೆ ಇದು. ಸರಸ್ವತಿ ಕಲರ್.
ನೋಡಿ ಮೇಡಮ್, ಇದು ಡಿಸೈನರ್ ಸ್ಯಾರೀಸ್ ಬನಾರಸ್ ಅಲ್ಲಿ ಫ್ಯಾನ್ಸಿ ಕಾನ್ಸೆಪ್ಟ್ ನೋಡಿ, ಫ್ಯಾನ್ಸಿ ಲುಕ್ ಬರುತ್ತೆ.
ಓಕೆ. ಹ್ಮ್ ತುಂಬಾ ಚೆನ್ನಾಗಿದೆ.
ಡಾರ್ಕ್ ಕಲರ್ಸ್ ಇದೆ, ಲೈಟ್ ಶೇಡು ಇದೆ, ಡಿಫ್ರೆಂಟ್ ಇದೆ.
ಹ್ಮ್ ಹ್ಮ್ ಹ್ಮ್
Raw silk material, price ಸೇಮೆ 1080 madam.
same material 1080.
ಹೌದು, ಪಲ್ಲು ನೋಡಿ,
ವಾವ್, ತುಂಬಾ ಗ್ರ್ಯಾಂಡ್ ಇದೆ ನೋಡಿ.
ಬಾರ್ಡರ್ ನೋಡಿ ಹೇಗ್ ಬರುತ್ತೆ ಇದು ಬಾರ್ಡರ್.
ಹ್ಮ್ ಹ್ಮ್ ಪಲ್ಲು ಚೆನ್ನಾಗಿದೆ, ವಿತ್ ಟ್ಯಾಸಲ್ಸ್ ಬಂದಿದೆ.
ಹೌದು ಮೇಡಮ್, ಹೌದು ಬಂದಿದೆ, ಟ್ಯಾಸಲ್ಸ್ ಬಂದಿದೆ ಎಲ್ಲದಕ್ಕೆ. ಬನಾರಸ್ ಅಲ್ಲಿ ಹೆವಿ ರೇಂಜ್ ಇಂದ 1080 ಟ್ಯಾಸಲ್ಸ್ ಬರುತ್ತೆ, ರನ್ನಿಂಗ್ ಬರುತ್ತೆ ಮೇಡಮ್ ಇದಕ್ಕೆ ನೋಡಿ ಇದೆ,
ಓಕೆ, ಬ್ಲೌಸ್ ಯಾವ ತರ ಬರುತ್ತೆ? ರನ್ನಿಂಗ್ ಬರುತ್ತೆ. ಸೊ ಇದು ಕೂಡ ಕಾಂಟ್ರಾಸ್ಟ್ ಬ್ಲೌಸ್ ತುಂಬಾನೇ ಚೆನ್ನಾಗಿರುತ್ತೆ.
ಕಾಂಟ್ರಾಸ್ಟ್ ಹಾಕಬಹುದು ಆರಾಮಾಗಿ.
ಮೆಜಂತಾ ತುಂಬಾ ಚೆನ್ನಾಗಿದೆ. ಈ ಕಲರ್ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ ನೋಡಿ,
ಇಷ್ಟು ಡಿಸೈನ್ ನೋಡಿ, ಎಷ್ಟು ಡಿಸೈನ್ ಮಾಡಿದ್ದಾರೆ ಇದರಲ್ಲಿ.
ಫ್ಯಾನ್ಸಿ ಬಾರ್ಡರ್, ಗಟ್ಟಿ ಬಾರ್ಡರ್ ಬರಲ್ಲ, ಫ್ಯಾನ್ಸಿ ಬಾರ್ಡರ್.
ಫ್ಯಾನ್ಸಿ, ಹೌದು. ಓಕೆ, ಹೌದು.
ಯಂಗ್ಸ್ಟರ್ಸ್ ಆರಾಮಾಗಿ ವೇರ್ ಮಾಡ್ಬೋದು ಇದನ್ನು, ಒಂದ್ ಫಂಕ್ಷನ್ಸ್ ಆರಾಮಾಗಿ.
ಕಲರ್ ಕೂಡ ಎಲ್ಲ ಟ್ರೆಂಡಿ ಕಲರ್ಸ್ ಇದೆ, ಚೆನ್ನಾಗಿದೆ.
ಹೌದು ಮೇಡಮ್,
ಪೇಸ್ಟಲ್ ಕಲರ್ಸ್ ಇದೆ, ಚೆನ್ನಾಗಿದೆ ನೋಡಿ.
ಚೆನ್ನಾಗಿದೆ.
Super colour.
ಹೇಗ್ ಬರುತ್ತೆ ಲೈಟ್ ಶೇಡ್ ತುಂಬಾ ಚೆನ್ನಾಗಿದೆ. ಗುರು ಪ್ರವೇಶಗೆ, ಲೈಟ್ ವೇಟ್ ಫಂಕ್ಷನ್ಸ್ಗೆ ಆರಾಮಾಗಿ ವೇರ್ ಮಾಡ್ಬೋದು.
ಹ್ಮ್ ಹೌದು,
ಮತ್ತೆ ಟ್ಯಾಸಲ್ಸ್ ರೆಡಿ ಇದೆ ನೋಡಿ.
ಈವ್ನಿಂಗ್ ಫಂಕ್ಷನ್ಗೂ ಚೆನ್ನಾಗಿರುತ್ತೆ.
ಬಾರ್ಡರ್ ಇಲ್ಲ, ಹೊಸ ಕಾನ್ಸೆಪ್ಟ್, ಫ್ಯಾನ್ಸಿ ಬಾರ್ಡರ್.
ಟ್ಯಾಸಲ್ಸ್ ಇದೆ. ಓಕೆ, ಹೌದು.
ಪಲ್ಲು ನೋಡಿ ಹೇಗಿದೆ ಮೇಡಮ್.
ಹ್ಮ್ ಹ್ಮ್
ಬುಟ್ಟಾಸ್ ಒಂದ್ ಸೈಡ್ ದೊಡ್ಡ ಬಾರ್ಡರ್ ಬರುತ್ತೆ ಈ ತರ ಫ್ಯಾನ್ಸಿ ಬಾರ್ಡರ್, ಒಂದ್ ಸೈಡ್ ಈ ತರ ಚಿಕ್ಕ ಬಾರ್ಡರ್, ಡಿಫ್ರೆಂಟ್ ಆಗಿದೆ.
ಹ್ಮ್ ಓಕೆ ಓಕೆ.
ಆರಾಮಾಗಿ ಯಂಗ್ಸ್ಟರ್ಸ್ ಉಡ್ಬೋದು, ಫ್ಯಾನ್ಸಿ ಕಾನ್ಸೆಪ್ಟ್ ಚೆನ್ನಾಗಿರುತ್ತೆ,
ಎಲ್ರಿಗೂ ಚೆನ್ನಾಗಿರುತ್ತೆ, ಮಿಡಲ್ ಏಜ್ವರೆಗೂ ಚೆನ್ನಾಗಿರುತ್ತೆ, ಗ್ರ್ಯಾಂಡ್ ಆಗಿ ಕಾಣುತ್ತೆ. ಈವ್ನಿಂಗ್ ವೇರ್ಗೆ ತುಂಬಾ ಚೆನ್ನಾಗಿರುತ್ತೆ ಇದೆಲ್ಲ.
ತುಂಬಾ ಚೆನ್ನಾಗಿ ಕಾಣುತ್ತೆ.
ಸೂಪರ್ ಆಗಿದೆ.
ಲೈಟ್ ವೇಟ್ ಫಂಕ್ಷನ್ಸ್ಗೆ ಕಂಫರ್ಟೇಬಲ್ ಅಲ್ಲಿ ವೇರ್ ಮಾಡ್ಬೋದು. ರೀಸನೇಬಲ್ ಪ್ರೈಸ್ ಅಲ್ಲೂ ಇದೆ.
ಏನ್ ಪ್ರೈಸ್ ಆಗುತ್ತೆ?
1080.
1080. ಓಕೆ.
ಹೌದು. ಇದು ನೋಡಿ ಮೇಡಮ್.
ಇದು ವೈನ್ ಕಲರ್ ಬರುತ್ತೆ,
ಇದು ನೋಡಿ ಮೇಡಮ್.
ಆರೆಂಜ್ ಬರುತ್ತೆ, ಮಸ್ಟರ್ಡ್ ಕಲರ್ ಇದೆ, ಚೆನ್ನಾಗಿದೆ. ಪರ್ಪಲ್ ಬರುತ್ತೆ. ಪರ್ಪಲ್ ಓಪನ್ ಮಾಡಿ,
ಓಕೆ ಮೇಡಮ್, ಇದು ನೋಡಿ.
ಎಷ್ಟು ಚೆನ್ನಾಗಿದೆ ನೋಡಿ ಕಲರ್ ಕೂಡ. ಗೋಲ್ಡೆ.
ನೋಡಿ ಮೇಡಮ್, ಇದು ಡಬಲ್ ಶೇಡ್ ಬರುತ್ತೆ. ಎಷ್ಟು ಚೆನ್ನಾಗಿದೆ, gold type, purple.
So gold mix ಆಗಿದೆ ಅಲ್ವಾ, ಅದಕ್ಕೆ ಡಬಲ್ ಕಲರ್ ಬಂದಿದೆ.
ಹೌದು ಮೇಡಮ್.
ಎಷ್ಟು ಚೆನ್ನಾಗಿದೆ ಗೊತ್ತಾ, ಇದು ಕೂಡ ಗ್ರ್ಯಾಂಡ್ ಇದೆ ಸ್ಯಾರಿ.
ಹೌದು ನೋಡಿ.
ಇದೆಲ್ಲ ಟಿಶ್ಯೂ ಟೈಪ್ ಕಾಣಿಸ್ತಾ ಇದೆ ಅಪ್ಪ ದೂರಕ್ಕಂತ.
ಹೌದು, ಇದು ನೋಡಿ ಹೇಗ್ ಉಡ್ತೀರಾ ಹಾಗ್ ಬರುತ್ತೆ.
1080ಕ್ಕೆ ಒಳ್ಳೆ ಸ್ಯಾರಿ ಕೊಡ್ತಾ ಇದ್ದೀರಾ.
ಈ ಇನ್ನೊಂದ್ ಕಲರ್ ನೋಡಿ ಮೇಡಮ್, ತುಂಬಾ ಚೆನ್ನಾಗಿದೆ.
ಸ್ಯಾಂಡಲ್ ಕಲರ್,
ಹೌದು, ಸ್ಯಾಂಡಲ್ ಕಲರ್
ರಿಚ್ ಕಲರ್ ಇದು ಕೂಡ.
ಆರಾಮಾಗೆ ವೇರ್ ಮಾಡ್ಬೋದು, ತುಂಬಾ ಚೆನ್ನಾಗಿರೋ ಕಲರ್ಸ್ ಚೆನ್ನಾಗಿರುತ್ತೆ.
ಇದು ಕೂಡ ಈವ್ನಿಂಗ್ ವೇರ್ ತುಂಬಾ ಚೆನ್ನಾಗಿರುತ್ತೆ.
ಇದು ನೋಡಿ madam, light shade, sandal colour ನೋಡಿ ಹೇಗಿದೆ ಪಲ್ಲು.
okay, super ಆಗಿದೆ ನೋಡಿ.
ಇದು ನೋಡಿ border, fancy border, blouse running ಬರುತ್ತೆ.
okay,
ನೀವು ಮಿಸ್ ಮ್ಯಾಚ್ ಮಾಡಿ ಹಾಕೊಳ್ಳಿ, ತುಂಬಾ ಚೆನ್ನಾಗಿ ಕಾಣುತ್ತೆ.
ಹೌದು,
ಗೊತ್ತೇ ಆಗಲ್ಲ ಈ ರೀಸನೇಬಲ್ ಪ್ರೈಸ್ ಅಲ್ಲೂ ಇದೆ ಅಂತ. ತುಂಬಾ ಚೆನ್ನಾಗಿದೆ.
ಕಾಸ್ಟ್ಲಿ ಅನ್ಕೋತಾರೆ.
ಹೌದು ಮೇಡಮ್, ಹೇಗಿರುತ್ತೆ, ತುಂಬಾ ಚೆನ್ನಾಗಿದೆ.
ಓಕೆ.
ಹೇಗ್ ಬರುತ್ತೆ.
ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ತೋರಿಸಿರುವಂಥ ಎಲ್ಲ ಸೀರೆಗಳು ತುಂಬಾ ಚೆನ್ನಾಗಿದೆ. ಅಫೋರ್ಡಬಲ್ ಪ್ರೈಸ್ಗೆ ಸೀರೆಗಳು ಸಿಗ್ತಾ ಇದೆ. ಇಷ್ಟೇ ಸೀರೆಗಳೆಲ್ಲ, ಇನ್ನೂ ತುಂಬಾ ಕಲೆಕ್ಷನ್ಸ್ ಇದೆ. ನಾವು ಸ್ವಲ್ಪ ಮಾತ್ರ ವಿಡಿಯೋದಲ್ಲಿ ತೋರಿಸಿದ್ದೀವಿ. ಆದಷ್ಟು ಬೇಗ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. ಏನಕ್ಕಂದರೆ ಇದೆಲ್ಲ ತುಂಬ ಚೆನ್ನಾಗಿರೋದ್ರಿಂದ ಸ್ಟಾಕು ಬೇಗ ಖಾಲಿಯಾಗಿಬಿಡುತ್ತೆ. ಶಾಪ್ಗೆ ವಿಸಿಟ್ ಮಾಡೋಕ್ಕೆ ಟೈಮ್ ಇಲ್ಲ ಅಂದರೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ ಸ್ಯಾರಿನ ಎತ್ತಿಟ್ಟಿರ್ತಾರೆ ಅಥವಾ ಪೋರ್ಟರ್ ಮುಖಾಂತರ ನಿಮ್ಮ ಅಡ್ರೆಸ್ಗೆ ಕಳಿಸ್ಕೊಡ್ತಾರೆ. ವೀಕ್ಷಕರೇ, ಆದಷ್ಟು ಶಾಪ್ಗೆ ವಿಸಿಟ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಏನಕ್ಕಂದರೆ ಶಾಪ್ಗೆ ವಿಸಿಟ್ ಮಾಡಿದಾಗ ನೀವು ಎಲ್ಲ ಸೀರೆಗಳು ನೋಡ್ಬೋದು. ಇಲ್ಲಿ ನಾವು ಸ್ವಲ್ಪ ಮಾತ್ರ ತೋರಿಸಿರ್ತೀವಿ. ಇದೇ ಮೊದಲನೇ ಸಲ ಚಾನಲ್ ನೋಡ್ತಿರೋರು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಕೂಡ ಕೊಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಧನ್ಯವಾದಗಳು.